ಇವತ್ತು ಅವರು ಕೈಗೊಂಡಂತ ಕೆಲವು ತಪ್ಪು ನಿರ್ಣಯಗಳು, ಇವತ್ತು ಬ್ಯಾಂಕ್ಗಳ ಏನ್ ನೋಟ್ ಬ್ಯಾನ್ ಮಾಡಿದ್ರು, ಆ ಸಂಪೂರ್ಣವಾಗಿ ಹಣ ವಾಪಸ್ ಬಂದು ಇವತ್ತು 1 ರೂಪಾಯಿನೂ ಕೂಡ ಅಲ್ಲಿ ಕಪ್ಪು ಹಣ ಇವತ್ತು ಸಿಕ್ಕಲಿಲ್ಲ. ಮೊನ್ನೆ ನಾಗರತ್ನ ಅವರು ನಮ್ಮ supreme court ಜಡ್ಜ್ ಅವರು ಹೇಳಿದ್ರು, ಯಾಕೆ ಇದನ್ನ ಮಾಡಿದ್ರೆ ಗೊತ್ತಿಲ್ಲ, 1 ರೂಪಾಯಿನೂ ಕೂಡ ವಾಪಸ್ ಬಂದಿಲ್ಲ ಅಂತ ಹೇಳಿ. ಆದ್ರೆ ನೂರಾರು ಜನ ಬ್ಯಾಂಕಿನ ಮುಂದಿತ್ತು ಇವತ್ತು ತಮ್ಮ ಪ್ರಾಣ ಕಳ್ಕೊಂಡ್ರು ಪಾಳೆಯಲ್ಲಿ. ಅನೇಕ ಕೋಟ್ಯಾಂತರ ಸಣ್ಣ ವ್ಯಾಪಾರಸ್ಥರು, ಕೂಲಿ ಕಾರ್ಮಿಕರು ಇವತ್ತು ಸಹ ಬಹಳ ದೊಡ್ಡವಾದಂತದ್ದು ನುಕ್ಸಾನ್ ಅನ್ನೋದು ಸಹ ಅವರು ಭರಿಸುವಂತದ್ದಾಯ್ತು. ಇವತ್ತು ರೈತರ ಆದಾಯ ದ್ವಿಗುಣ ಮಾಡ್ತೀವಿ ಅಂತಂದ್ರೆ ರೈತರ ಆದಾಯ ದ್ವಿಗುಣ ಆಗ್ಲಿಲ್ಲ. ಈಗ ಸುಳ್ಳು ಆಶ್ವಾಸನೆಗಳು ಕೊಡ್ಕೊತ ಬಂದು ಕಟ್ ಕಡೆದಾಗಿ ಇವತ್ತು ಸಹ ನಾನು ಬಹಳ ಪ್ರಾಮಾಣಿಕ ವ್ಯಕ್ತಿ, ನಾನು ನಾ ಖಾವುಂಗ ನಾ ಖಾನೆ ದೂಂಗ ಅಂತೇಳಿ. ಈಗ ಮೊನ್ನೆ ಇವ್ರು ತಂದಂತ ಏನು ಚುನಾವಣಾ ಬಾಂಡ್ಗಳದಾವ, ಎಲೆಕ್ಟ್ರಲ್ ಬಾಂಡ್ಸ್ ನೋಡಿದ್ರೆ ಇವತ್ತು ಯಾರ ಮೇಲೆ ಇಡಿ ರೇಡ್ ಆಗಿದೆ, ಯಾರ ಮೇಲೆ ಸಿಬಿಐ ರೇಡ್ ಆಗಿದೆ, ಯಾರ ಮೇಲೆ ಇನ್ಕಮ್ ಟ್ಯಾಕ್ಸ್ ರೇಡ್ ಆಗಿದೆ, ಯಾರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ, ಅವರೆಲ್ಲವೂ ಕೂಡ ಚುನಾವಣಾ ಬಾಂಡ್ ಅನ್ನ ಅದಾದ್ಮೇಲೆ ಇವತ್ತು ಸಹ ಜಮಾ ಮಾಡಿ ದೊಡ್ಡ ಭ್ರಷ್ಟಾಚಾರವನ್ನು ಇವತ್ತು ಸಹ ನರೇಂದ್ರ ಮೋದಿ ಅವರು ಇವತ್ತು ಸಹ ಮಾಡಿದ್ದಾರೆ. ಸುಮಾರು 7,500 ಕೋಟಿ ಅವ್ರ ಮುಖವಾಡ ಕಳಿಸಿ ಬಿದ್ದಿದೆ. ನಮ್ಮ congress ಪಕ್ಷ ದೇಶಕ್ಕೆ ಸ್ವಾತಂತ್ರ್ಯವನ್ನು ದೊರಕಿಸುವುದಲ್ಲದೆ ಇವತ್ತು.
ಸರ್ ಬಹಳ ವಿದ್ಯಾವಂತರು, ಎಲ್ಲ ಭಾಷೆಯಲ್ಲಿ ಪರಿಣಿತರು. ಕೇಂದ್ರದಲ್ಲಿ ಲೋಕಸಭೆಯಲ್ಲಿ ಕೂತ್ಕೊಂಡು ನಮ್ಮ ಪರವಾಗಿ, ನಿಮ್ಮ ಪರವಾಗಿ, Vijayapura ದ ಪರವಾಗಿ ಧ್ವನಿ ಎತ್ತುವ ಒಂದು ವ್ಯಕ್ತಿತ್ವವನ್ನು ಹೊಂದಿರುವ ಅಭ್ಯರ್ಥಿಯಾದ ಪ್ರೊಫೆಸರ್ ರಾಜು ಆಲಗೂರ್ ಅವರನ್ನ ತಾವು ಅಧಿಕೃತವಾಗಿ ತಮ್ಮ ಮೇ 7ನೇ ತಾರೀಕಿಗೆ ಮತದಾನ ಮಾಡುವ ಮೂಲಕ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಿಸಿಕೊಂಡು ತರಬೇಕಾಗಿ ಈ ಮೂಲಕ ವಿನಂತಿ ಮಾಡಿಕೊಳ್ತೇನೆ. ಈಗಾಗಲೇ ಮಹಾತ್ಮ ಗಾಂಧಿ ನರೇಗಾ ಯೋಜನೆ 2250 ರೂಪಾಯಿ ಪ್ರತಿದಿನ ನಾವು ಕೊಡ್ತಾ ಇದೀವಲ್ಲ, ಆ 250ರಿಂದ 400ಕ್ಕೆ ಏರಿದ್ರೆ 400ಕ್ಕೆ ಹೆಚ್ಚಿಗೆ ಮಾಡಿದ್ದಾರೆ. ಅಂಗನವಾಡಿ ಕಾರ್ಯಕರ್ತರಿಗೆ, ಆಶಾ ಕಾರ್ಯಕರ್ತರಿಗೆ ಯೋಜನೆಯು ನಿಮ್ಮೆಲ್ಲರಿಗೆ ನಮ್ಮ ಸರ್ಕಾರ ಬಂದ ಮೇಲೆ ಈಗ ಕೇಂದ್ರದಿಂದ ಮಹಾಲಕ್ಷ್ಮಿ ಯೋಜನೆಯನ್ನು ಕೊಟ್ಟಿದ್ದಾರೆ. ಮಹಾಲಕ್ಷ್ಮಿ ನೀವು ಏನೀಗ 2000 ತಗೊಳ್ತಾ ಇದ್ದೀರಲ್ಲ, 21 ವರ್ಷಕ್ಕೆ 24,000 ರೂಪಾಯಿ ತಗೊಳ್ತಾ ಇದ್ದೀರಿ. ಕೈ ಎತ್ರಿ ಎಲ್ಲರೂ. ಈಗ ಇಲ್ಲಿ ಮಹಿಳೆಯರೆಲ್ಲ ಕೈ ಎತ್ತಾ ಇದ್ದಾರೆ, ಅವರೆಲ್ಲ ತಗೊಳ್ತಾ ಇದ್ದಾರೆ. ಆದ್ರೆ ನಮ್ಮ ಸರ್ಕಾರ ಬಂದ ಮೇಲೆ 1 ಲಕ್ಷ ಮಹಿಳೆಯರಿಗೆ 1 ಲಕ್ಷವನ್ನ ಪ್ರತಿ ವರ್ಷ.
ಕೊಡಲಿದ್ದಾರೆ. ಹಾಗಾಗಿ ಮಹಿಳೆಯರು ಕೇಂದ್ರದಿಂದ 1 ಲಕ್ಷ ಹಾಗೂ ರಾಜ್ಯದಿಂದ 24,000 ರೂಪಾಯಿ, ಅಂದ್ರೆ 1,24,000 ರೂಪಾಯಿ ಅವರ ಅಕೌಂಟ್ ಅಲ್ಲಿ ತಾನೇ ನೇರವಾಗಿ ಬಂದಿರುತ್ತೆ.
ಅದರಂತೆ ಇಂಡಿಯ ಮಾನ್ಯ ಜನಪ್ರಿಯ ಶಾಸಕರಾದ ಯಶವಂತರಾವ್ ಪಾಟೀಲ್ ಅವರು ಕೂಡ ವಾಹನದ ಮೇಲೆ ಬರಬೇಕು. ಅದರಂತೆ ನಮ್ಮ ಜನಪ್ರಿಯ ಸಚಿವರು ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಸಾಹೇಬರು ಕೂಡ ವಾಹನದ ಮೇಲೆ ಬರಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಅಬ್ದುಲ್ ಹಮೀದ್ ಮುಷರೀಫ್ ಅವರು ಕೂಡ ವಾಹನದ ಮೇಲೆ.